ಎಲ್ರಿಗೂ ನಮಸ್ಕಾರ. ಇದುವೇ ನಮ್ಮ ಗಗನಚುಕ್ಕಿ ಜಲಪಾತದ ಮೇಲ್ಭಾಗ. ಸೊ ಇಲ್ಲಿ ನಾನು ಎಷ್ಟು ವಿಡಿಯೋಗಳನ್ನು ಪ್ರಸಾರ ಮಾಡಿದರೂ ಸಾಲದು. ಯಾಕೆಂದರೆ ಇಂತಹ ಒಂದು ಸುಂದರವಾದ ವ್ಯೂವನ್ನು ನಾವು ಏನಕ್ಕೆ ತೋರಿಸ್ತೀವಿ ಪ್ರವಾಸಿಗರಿಗೆ? ನೋಡಿ ಕಣ್ ತುಂಬಿಕೊಳ್ಳಿ, ಸಂತೋಷ ಪಡಲಿ ಅಂತ ತೋರಿಸ್ತೀವಿ. ಅದನ್ನು ಹೊರತುಪಡಿಸಿ ಸೊ ಇಂತಹ ಸ್ಥಳಗಳಿಗೆ ಭೇಟಿ ನೀಡಿ ತಮ್ಮ ಒಂದು ಪ್ರಾಣಕ್ಕೆ ಕುತ್ತನ್ನು ತಂದುಕೊಳ್ಳಿ ಅಂತ ನಾವು ಈ ವಿಡಿಯೋಗಳನ್ನು ಪ್ರಸಾರ ಮಾಡಲ್ಲ. ಸೊ ಇದೊಂದು ವಿಡಿಯೋ ಅಂತಲ್ಲ, ಸಾಕಷ್ಟು ವಿಡಿಯೋಗಳನ್ನು ನಾವು ಏನು ನೀರು ಈ ಜಲಪಾತದ ಮೇಲ್ಭಾಗದ ವಿಡಿಯೋಗಳನ್ನು ನಾವು ವೀಕ್ಷಣೆ ಮಾಡ್ತೀವಿ. ಸಾಮಾನ್ಯವಾಗಿ ನೀವು ಗಮನಿಸಿ, ಜಲಪಾತದ ಮೇಲ್ಭಾಗಗಳಿಗೆ ಪ್ರವಾಸಿಗರು ನೀರಿಲ್ಲದಂತಹ ಸಂದರ್ಭದಲ್ಲಿ ಒಳಗಡೆ ಹೋಗಿ ಅವ್ರು ಏನು ಮಾಡ್ತಾರೆ, ಇದ್ದಕ್ಕಿದ್ದಲ್ಲೇ ನೀರಿನ ಪ್ರಮಾಣ ಹೆಚ್ಚಳಗೊಂಡಲ್ಲಿ ಜಲಪಾತದ ಕೆಳಭಾಗಕ್ಕೆ ಬಿದ್ದು ಅವರ ಒಂದು ಪ್ರಾಣವನ್ನು ಕಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸೊ ಸಾಮಾನ್ಯವಾಗಿ ನೀವು ಗಮನಿಸ್ಬೋದು, ಇಲ್ಲಿ ನೀರಿಗೆ ಹೆಚ್ಚಳಗೊಂಡಿದೆ. ಆದ್ದರಿಂದ ಇಂತಹ ಸಂದರ್ಭದಲ್ಲಿ ಪ್ರವಾಸಿಗರು ಯಾವುದೇ ಕಾರಣಕ್ಕೂ ಏನು ಈ ನೀರಿಗೆ ಧಾವಿಸ್ತಕ್ಕಂಥ ಕೆಲಸವನ್ನು ಮಾಡೋದಿಲ್ಲ. ನೀರಿನ ಪ್ರಮಾಣ ಕಡಿಮೆ ಆದಲ್ಲಿ ಅಲ್ಲಿ ಅಲ್ಪ ಸ್ವಲ್ಪ ನೀರುಗಳು ನಿಂತಿರ್ತವೆ. ಆ ನೀರುಗಳಲ್ಲಿ ಅವರ ಒಂದು ಆಟೋಟಗಳಿಗೋಸ್ಕರ ಅವರು ಒಳಗಡೆ ಪ್ರವೇಶ ನೀಡ್ತಾರೆ. ಇದ್ದಕ್ಕಿದ್ದಲ್ಲೇ ನೀರು ವೇರಿಯೇಷನ್ ಆಗಿ, ಅಂದರೆ ನೀರಿನ ಪ್ರಮಾಣ ಏರುಪೇರಾಗಿ ಬಂದಂತಹ ಸಂದರ್ಭದಲ್ಲಿ ಅವರು ನೀರಿನಲ್ಲಿ ಕೊಚ್ಕೊಂಡೋಗಿ ಅವರ ಪ್ರಾಣವನ್ನು ಅಂತ್ಯಗೊಳಿಸ್ಕೊಳ್ತಾರೆ. ಸೊ ಆದ್ದರಿಂದ ನಾನು ಈ ವಿಡಿಯೋ ಮೂಲಕ ಎಲ್ಲ ಪ್ರವಾಸಿಗರಲ್ಲಿ ಒಂದು ಸವಿನಯ ಮನವಿ ಮಾಡ್ಕೊಳ್ತೀವಿ. ಸೊ ಇದು ಏನು ಗಗನಚುಕ್ಕಿ ಜಲಪಾತದ ಮೇಲ್ಭಾಗ. ಸಾಮಾನ್ಯವಾಗಿ ಇದು ಈ ಸ್ಥಳ ಪ್ರವಾಸಿಗರಿಗೆ ಎಲ್ರಿಗೂ ಗೊತ್ತಿರ್ತಕ್ಕಂಥ ಸ್ಥಳ. ತುಂಬ ಜನ ನಮಗೆ ಒಂಕುತನದ ಮಾಹಿತಿಗಳನ್ನು ನೀಡ್ತಾರೆ, ಒಂಕುತನದ ಏನು ಕಾಲೆಳಿತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸೊ ಇದು ಜಾಗ ಯಾರಿಗೂ ಗೊತ್ತಿರಲಿಲ್ಲ, ನೀನೇ ತೋರಿಸ್ಬಿಟ್ಟೆ ತೋರಿಸ್ಬಿಟ್ಟೆ ಈ ರೀತಿ ಎಲ್ಲ. ನಾನು ಲಾಸ್ಟ್ ಟೈಮು ಇದೊಂದು ಸಂಬಂಧಿತ ಒಂದು ವಿಡಿಯೋನ ಪ್ರಸಾರ ಮಾಡಿದ್ದೆ. ಸುಮಾರು 7 ಮಿಲಿಯನ್ ವ್ಯೂಸನ್ನು ಪಡೆದುಕೊಂಡಿದ್ದೇನೆ. ಸೊ ಅದರಿಂದ ಏನು 7 ಮಿಲಿಯನ್ ಅಂದರೆ 70 ಲಕ್ಷ ಜನರಿಗೆ ಸದುಪಯೋಗ ಆಗಿದೆ ಅಂತ ನಾನು ತಿಳ್ಕೊಳ್ತೀನಿ. ಸೊ ಅದರಲ್ಲಿ ಒಳ್ಳೆಯವರು ಕೆಟ್ಟವರು ಎಲ್ಲರೂ ಸಹ ಕಮೆಂಟ್ ಹಾಕಿದ್ದಾರೆ. ಸುಮಾರು 5,000 ಕಮೆಂಟ್ಗಳು ಬಂದಿದೆ. ಸೊ ಅದರಲ್ಲಿ ಆಲ್ಮೋಸ್ಟು ಒಂದು 10% ಜನ ನಮ್ಮನ್ನ ಬೈಕೊಂಡು ಆಡಿಕೊಂಡು ನನ್ನ ಇಲ್ಲ ಸಲ್ಲದ ಹಾಗೆ ಒಂಥರ ಉರಿದುಂಬಿಸಿ ಕಮೆಂಟ್ಗಳನ್ನು ಹಾಕಿದ್ದಾರೆ. ಸೊ ಅದರಲ್ಲೇ ಒಂದು 90% ಜನ ಉತ್ತಮವಾದ ಕಮೆಂಟ್ಗಳನ್ನು ಸಲ್ಲಿಸಿ ನಮಗೆ ಒಂದು ಒಳ್ಳೆಯ ಪ್ರಶಂಸೆಯನ್ನು ವ್ಯಕ್ತಪಡಿಸಿರ್ತಾರೆ. ಸೊ ಅದರ ಮೇರೆಗೆ ಮತ್ತೊಮ್ಮೆ ಈ ವಿಡಿಯೋ ಮೂಲಕ ನಾನು ಪ್ರವಾಸಿಗರಲ್ಲಿ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಸೊ ಇದು ಎಲ್ಲ ಪ್ರವಾಸಿಗರಿಗೆ ಅಲ್ಲಿ ಒಂದು ದರ್ಗಾ ಇದೆ, ದರ್ಗಾದ ಮೇಲ್ಭಾಗ ನಿಂತ್ಕೊಂಡು ನೋಡಿದ್ರೆ ಇದು ಸಲೀಸ ಕಾಣಿಸುತ್ತೆ, ಇವೆಲ್ಲ ಕಾಣಿಸುತ್ತೆ. ಸೊ ಅವ್ರಿಗೆ ಗೊತ್ತಿಲ್ಲದಂತೆ, ಅವರಿಗೆ ಅರಿವಿಲ್ಲದಂತೆ ಈ ಸ್ಥಳಗಳಿಗೆ ಧಾವಿಸ್ತಾರೆ. ಸೊ ಯಾವುದೇ ಕಾರಣಕ್ಕೂ ಬರಬೇಡಿ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ಸೊ ಇದನ್ನು ದಯವಿಟ್ಟು ದುರುಪಯೋಗವನ್ನು ಮಾಡ್ಕೊಳ್ಬೇಡಿ. ಸೊ ನೀವು ನೀರು ಹೆಚ್ಚಳಗೊಂಡಂತಹ ಸಂದರ್ಭದಲ್ಲಿ ಏನೋ ಜಲಪಾತದ ಕೆಳಭಾಗಕ್ಕೆ ಹೋಗಿ ಬೀಳ್ತಕ್ಕಂಥ ಒಂದು ಏನೋ ಸನ್ನಿವೇಶವೂ ಸಹ ಇರ್ತವೆ. ದಯವಿಟ್ಟು ಅದನ್ನು ಗಮನಿಸಿ ಪ್ರವಾಸಿಗರು ಎಚ್ಚೆತ್ತುಕೊಳ್ಳಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಸೊ ಈಗ ನೀರು ಜಾಸ್ತಿ ಇದೆ, ಯಾರೂ ಸಹ ಹೋಗಲ್ಲ. ನೀರಿನ ಪ್ರಮಾಣ ಕಡಿಮೆ ಇದ್ದಂಥ ಸಂದರ್ಭದಲ್ಲಿ ಪ್ರವಾಸಿಗರು ಒಳಗಡೆ ಧಾವಿಸ್ತಾರೆ. ಇದ್ದಕ್ಕಿದ್ದಲ್ಲೇ ನೀರಿನ ಪ್ರಮಾಣ ಹೆಚ್ಚಳಗೊಂಡಲ್ಲಿ ಸೀದಾ ಹೋಗಿ ಪಾತಾಳಕ್ಕೆ, ಅಂದರೆ ಜಲಪಾತದ ಕೆಳಗಡೆ ಬೀಳ್ತಾರೆ, ಪ್ರಾಣವನ್ನು ಕಳೆದುಕೊಳ್ತಾರೆ. ಇಷ್ಟೇ. ನೀವು ನೋಡಿರ್ತೀರ ವಿಡಿಯೋಗಳಲ್ಲಿ. ಸೊ ನೀರು ಕಡಿಮೆ ಇರ್ತದೆ, ಒಳಗಡೆ ಹೋಗ್ತಾರೆ. ಇದಕ್ಕಿದ್ದಲ್ಲಿ ನೀರು ಬಂದಾಗ ಹಂಗೆ ಕೊಚ್ಕೊಂಡು ಹೋಗ್ತಾರೆ. ನಾವು ಸುಮಾರು ವಿಡಿಯೋಗಳಲ್ಲಿ ನೋಡಿದ್ದೀವಿ. ಅದೇ ತರಹ ಈ ಒಂದು ಭರಚುಕ್ಕಿ ಜಲಪಾತವೂ ಸಹ, ಕ್ಷಮೆ ಇರಲಿ, ಈ ಒಂದು ಗಗನಚುಕ್ಕಿ ಜಲಪಾತವೂ ಸಹ ಅದೇ ತರಹ ಪ್ರಾಣಹಾನಿಗೆ ಸಾಕಷ್ಟು ಜನ ಪ್ರವಾಸಿಗರು ಒಳಪಟ್ಟಿರ್ತಾರೆ. ಅದನ್ನೆಲ್ಲ ಗಮನಿಸಿ ಪ್ರವಾಸಿಗರು ಎಚ್ಚೆತ್ಕೊಳ್ಳಿ. ಲಾಸ್ಟ್ ಟೈಮು 7 ಮಿಲಿಯನ್ ವ್ಯೂಸು ನಾನು ಪಡೆದಿದ್ದೀನಿ. ಅದರಲ್ಲಿ ಅದೆಷ್ಟೋ ಜನ ಪ್ರವಾಸಿಗರಿಗೆ, ಒಳ್ಳೆಯವರು ಕೆಟ್ಟವರು ಎಲ್ರಿಗೂ ಅನುಕೂಲ ಆಗಿದೆ. ಸೊ ನಾನು ಈ ಒಳ್ಳೆಯವರು ಕೆಟ್ಟವರು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಟ್ಟವರು ಒಂದಷ್ಟು ಜನ ಕೆಟ್ಟದಾಗೆ ಕಮೆಂಟ್ ಹಾಕಿದ್ದಾರೆ, ಅದಕ್ಕೋಸ್ಕರ ನಾನು ಈ ರೀತಿ ಹೇಳ್ತಾ ಇದ್ದೀನಿ. ಸೊ ಏನೋ ಒಳ್ಳೇದಾದರೆ ಸಾಕು, ಒಬ್ರಿಗೆ ಒಳ್ಳೇದಾದ್ರೆ ಸಾಕು. ನನ್ನನ್ನು ಏನಾದ್ರು ಕಮೆಂಟ್ ಹಾಕೊಂಡು ಕೆಟ್ಟದಾಗ ಬೈಕೊಂಡು ಏನಾದ್ರು ಅಂದ್ಕೊಂಡೋಗಿ ನನಗೇನು ಬೇಜಾರಿಲ್ಲ. ಒಂದು ನಾಲ್ಕು ಜನಕ್ಕೆ ಅನುಕೂಲ ಆದರೆ ಸಾಕು. ಸೊ ನೀನು ಯಾತ್ಕೋದೆ, ನೀನು ಯಾಕೆ ಅಲ್ಲಿಗೋಗಿದೆ, ಅದು ಇದು ಅಂದ್ಕೊಂಡು ಈ ರೀತಿ ವಂಕತನವನ್ನು ಹುಡುಕ್ತಾರೆ. ಗೊತ್ತಿಲ್ದಿದ್ದವ್ರಿಗೆ ಮಾಹಿತಿ ನೀಡೋಕ್ಕೋಸ್ಕರ ನಾನು ಬಂದಿರೋದು. ಅದನ್ನು ಹೊರತುಪಡಿಸಿ ನಾನು ನೀನು ಯಾತ್ಕೋದೆ, ಅದು ಮಾಡಿದೆ, ಇದು ಮಾಡಿದೆ, ಇದೆಲ್ಲ ನಿಮ್ಮಿಷ್ಟ. ಅದೇನೋ ಅಂತಾರಲ್ಲ, ತಪ್ಪುಗಳನ್ನ ಕಂಡುಹಿಡಿಯೋರು ಸದಾ ತಪ್ಪುಗಳನ್ನೇ ಕಂಡುಹಿಡಿಯತಕ್ಕಂಥವ್ರು ಏನೇ ಹೇಳಿದ್ರು ಅವ್ರಿಗೆ ತಲೆಗೆ ಹೋಗಲ್ಲ, ಬರೀ ತಪ್ಪು ಕಂಡುಹಿಡಿಯೋದ್ರಲ್ಲೇ ಇರ್ತಾರೆ. ಸೊ ತಪ್ಪುಗಳನ್ನ ಕಂಡುಹಿಡಿಯೋದು ಇದಕ್ಕೂ ಅಷ್ಟೇ ಒಂದಷ್ಟು ಬ್ಯಾಡ್ ಕಮೆಂಟ್ಸ್ಗಳು ಹಾಕಿ. ಧನ್ಯವಾದಗಳು.